ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome to IQ Pathshala. ಸ್ನೇಹಿತರೆ, ಈ ಒಂದು ಕ್ಲಾಸ್ನಲ್ಲಿ ನಿಮಗೆ ನಾನು ಸಂಪೂರ್ಣವಾಗಿ ಒಂದು ಜಾಗತಿಕ ಗಡಿ ರೇಖೆಗಳಿಗೆ ಸಂಬಂಧಿಸಿದ ಏನು ಜಾಗತಿಕವಾಗಿ ಗಡಿಗಳನ್ನು ಹಂಚಿಕೊಂಡಿರುವ ಪ್ರಮುಖ ಒಂದು ವಿಚಾರಗಳನ್ನ ಇಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಮೊದಲ ಒಂದು ಗಡಿ ನೋಡಬೇಕಾದ್ರೆ ನಾವು 17ನೇ ಸಮಾಂತರ ಗಡಿ ರೇಖೆ, 17ನೇ ಸಮಾಂತರ ರೇಖೆ, ಇದನ್ನ ಇಂಗ್ಲಿಷ್ನಲ್ಲಿ ಏನಂತ ಕರಿತೀವಿ ನಾವು? 17th parallel line ಅಂತ ಕೂಡ ಕರಿತೀವಿ ಇದನ್ನ, ಸರಿನಾ? ಯಾವ ದೇಶಗಳ ಮಧ್ಯೆ ಕಂಡು ಬರುತ್ತಿದ್ದು ಇಂಪಾರ್ಟೆಂಟ್ ಆಗತ್ತೆ ನೋಡ್ರಿ. ಯಾವ ದೇಶಗಳ ಮಧ್ಯೆ? ದಕ್ಷಿಣ ವಿಯೆಟ್ನಾಂ ಮತ್ತು ಉತ್ತರ ವಿಯೆಟ್ನಾಂ ದೇಶಗಳ ಮಧ್ಯೆ ಇದು ಅಂದ್ರೆ 1954ರ ಒಂದು ಜಿನೇವಾ ಒಪ್ಪಂದದ ಮೂಲಕ ಇದನ್ನ ಗುರುತಿಸಲಾಯಿತು. ಏನು ದಕ್ಷಿಣ ವಿಯೆಟ್ನಾಂ ಮತ್ತು ಉತ್ತರ ವಿಯೆಟ್ನಾಂಗಳ ಮಧ್ಯೆ ಈ 17ನೇ ಸಮಾಂತರ ರೇಖೆಯನ್ನ ಗುರುತಿಸಲಾಯಿತು. ಆದರೆ 1976ರಲ್ಲಿ ನಡೆದ ವಿಯೆಟ್ನಾಂನ ಏಕೀಕರಣದ ನಂತರ ಈ 17ನೇ ಸಮಾಂತರ ರೇಖೆಯನ್ನು ರದ್ದುಪಡಿಸಲಾಯಿತು. ಯಾವಾಗ? 1976ರಲ್ಲಿ. ಯಾವಾಗ ಆರಂಭಿಸಿದ್ರು? 1954. ಯಾವ ಒಪ್ಪಂದ ಮೂಲಕ ಅಂದ್ರೆ ಜಿನೇವಾ ಒಪ್ಪಂದ. ಬಟ್ 1976ರಂದು ಏಕೀಕರಣದ ನಂತರ ಅಂದ್ರೆ ವಿಯೆಟ್ನಾಂನ ಏಕೀಕರಣ ನಂತರ ಈ 17ನೇ ರೇಖೆಯನ್ನ ರದ್ದುಪಡಿಸ್ತಾರೆ. ನಾವು ಮ್ಯಾಪ್ ಅಲ್ಲಿ ಕೂಡ ಅದನ್ನ ನೋಡ್ಬೋದು. ಇಲ್ಲಿದೆ ನೋಡಿ, ಇಲ್ಲಿ ಕಾಣ್ತಲ್ಲ, ಇದೆ 17ನೇ ಸಮಾಂತರ ರೇಖೆ, 17ನೇ ಸಮಾನಾಂತರ ರೇಖೆ, 17ನೇ ಸಮಾಂತರ ರೇಖೆ. ಈ ಕಡೆ ನಾವು ನಾರ್ತ್ ವಿಯೆಟ್ನಾಂ ಅನ್ನ ನೋಡ್ತೀವಿ, ಈ ಕಡೆ ಸೌತ್ ವಿಯೆಟ್ನಾಂ ಅನ್ನ ನೋಡ್ತೀವಿ. ಯಾವಾಗ? 1954ರ ಸಂದರ್ಭದಲ್ಲಿ ಈ ಗಡಿ ರೇಖೆಯನ್ನ ಎಳೆಯಲಾಯಿತು. ಆದರೆ 1976ರಲ್ಲಿ ಈ ಗಡಿ ರೇಖೆಯನ್ನ ರದ್ದುಪಡಿಸಲಾಯಿತು. ಮೋಸ್ಟ್ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ, ನೆನಪಿಟ್ಟುಕೊಳ್ಳಿ. 17ನೇ ಒಂದು ಪ್ಯಾರಲಲ್ ರೇಖೆ ಯಾವ ದೇಶಗಳ ಮಧ್ಯೆ ಕಂಡು ಬರುತ್ತಂದ್ರ ದಕ್ಷಿಣ ವಿಯೆಟ್ನಾಂ ಮತ್ತು ಉತ್ತರ ವಿಯೆಟ್ನಾಂ ಅಲ್ಲಿ ಕಂಡು ಬರ್ತಿತ್ತು. ಇದನ್ನ ಜಿನೇವಾ ಒಪ್ಪಂದದ ಮೂಲಕ 1954ರಲ್ಲಿ ಈ ಎರಡು ದೇಶಗಳ ಮಧ್ಯೆ ಗೆರೆ ಎಳೆಯಲಾಯಿತು. ಆದರೆ 1976ರಲ್ಲಿ ನಡೆದ ಈ ವಿಯೆಟ್ನಾಂನ ಏಕೀಕರಣ ನಂತರ ಈ 17ನೇ ಸಮಾಂತರ ರೇಖೆಯನ್ನು ರದ್ದುಪಡಿಸಲಾಯಿತು. ಇನ್ನು 20ನೇ ಸಮಾನಾಂತರ ರೇಖೆಯನ್ನು ನೋಡ್ರಿ, ಅಂದ್ರೆ 20th parallel line ಇಲ್ಲಿ ನೋಡ್ತೀರಿ ನೀವು. ಏನಂದ್ರೆ ಲಿಬಿಯಾ ಮತ್ತು ಸುಡಾನ್ಗಳ ಮಧ್ಯೆ ಕಂಡು ಬರುತ್ತೆ. ಈ ಒಂದು ಮ್ಯಾಪ್ ಅಲ್ಲಿ ಕೂಡ ನೋಡ್ಬೋದು ನೀವು. ಇಲ್ಲಿ ಕಂಡು ಬರತಕ್ಕಂತ ಒಂದು ಲೈನ್ ಯಾವುದು? 20ನೇ ಸಮಾನಾಂತರ ರೇಖೆ. 20ನೇ ಸಮಾನಾಂತರ ರೇಖೆಯನ್ನು ಕೂಡ ನೀವು ಇಲ್ಲಿ ನೋಡ್ತೀರಿ. ಯಾವ ದೇಶ? ಸುಡಾನ್ ಮತ್ತು ಲಿಬಿಯಾಗಳ ಮಧ್ಯೆ. ನೆಕ್ಸ್ಟ್ ನೋಡ್ರಿ, 22ನೇ ಸಮಾಂತರ ಗಡಿ ರೇಖೆ. 22ನೇ ಸಮಾನಾಂತರ ಗಡಿ ರೇಖೆ ಯಾವ ದೇಶಗಳ ಮಧ್ಯೆ? ಈಜಿಪ್ಟ್ ಮತ್ತು ಸುಡಾನ್ಗಳ ಮಧ್ಯೆ ಕಂಡು ಬರುತ್ತ. ಇಲ್ಲಿ ನೋಡಬಹುದು ನೀವು, ಇದೆ ಅದ್ ರೇಖೆ.
22ನೇ ಸಮಾನಾಂತರ ರೇಖೆ ಇಂಪಾರ್ಟೆಂಟ್ ಆಗತ್ತೆ ನೋಡ್ರಿ ಇದು. ಸಮ್ಟೈಮ್ ಕೆಲವು ಚಾನ್ಸಸ್ ಐತಿ ಇದು. ಈ ಕಡೆ ಸುಡಾನ್ ಕಂಡು ಬರುತ್ತೆ ಇಲ್ಲಿ, ಈ ಕಡೆ ಈಜಿಪ್ಟ್ ಕಂಡು ಬರುತ್ತೆ ಇದು. ಸರಿನಾ? ಇನ್ನೇನು ಇಂಪಾರ್ಟೆಂಟ್ ನೋಡ್ರಿ ಇಲ್ಲಿ, ಈ ಒಂದು ಇಲ್ಲಿ ಒಂದು ಡಿಸ್ಪ್ಯೂಟ್ ಕೂಡ ಇದೆ ಇದು, ವಾದಿ ಹಾಬ್ ಡಿಸ್ಪ್ಯೂಟ್, ವಾದಿ ಹಲ್ಫ್ ಡಿಸ್ಪ್ಯೂಟ್ ನೋಡ್ರಿ. ಹೌದಾ? ಇನ್ನು ಇಲ್ಲೊಂದು ಇಂಪಾರ್ಟೆಂಟ್ ಐತೆ ನೋಡ್ರಿ, ಬಿರ್ ಟಾವಿಲಾ ಡಿಸ್ಪ್ಯೂಟ್, ಬಿರ್ ಟಾವಿಲಾ ಡಿಸ್ಪ್ಯೂಟ್. ಇನ್ನು ಲೇಕ್ ನಾಶರ್ ಇದೆ ನೋಡಿ. ಲೇಕ್ ನಾಶರ್ ಎಲ್ಲಿ ಕಂಡು ಬರುತ್ತಾ? ಈಜಿಪ್ಟ್ ಅಲ್ಲಿ ಕಂಡು ಬರುತ್ತೆ ಇದು. ಈ ಲೇಕ್ ನಾಶರ್ ಇಂಪಾರ್ಟೆಂಟ್ ಆಗತ್ತೆ ನೋಡ್ರಿ. ಇಲ್ಲಿ ನೈಲ್ ನದಿ ಹರಿದ್ರು ಕೂಡ ನೀವು ನೋಡ್ತೀರಿ ಇಲ್ಲಿ. ಇಲ್ಲಿ ನೈಲ್ ನದಿ ಹರಿದ್ರು ಕೂಡ ನೋಡ್ತೀರಿ. ಇಲ್ಲಿ ಆಸ್ವಾನ್ ಡ್ಯಾಮ್ ಅನ್ನು ಕೂಡ ನೋಡ್ತೀರಿ ನೀವು ಇಲ್ಲಿ. ಆಸ್ವಾನ್ ಡ್ಯಾಮ್ ಇಂಪಾರ್ಟೆಂಟ್ ಆಗುತ್ತೆ ನೋಡ್ರಿ. ಆಮೇಲೆ ಇನ್ನೊಂದು ನೋಡ್ರಿ, ಇಲ್ಲಿ ಹಾಲ್ ಇಬ್ ಟ್ರಯಾಂಗಲ್ ಕೂಡ ನೋಡ್ತೀರಿ ನೀವು ಇಲ್ಲಿ. ಹಾಲ್ ಇಬ್ ಟ್ರಯಾಂಗಲ್, ಇಲ್ಲಿ ಸುಡಾನ್ ಬರುತ್ತಾ, ಮತ್ತೆ ಈಜಿಪ್ಟ್ ಬರುತ್ತಾ, ನೆಕ್ಸ್ಟ್ ರೆಡ್ ಸಿ ಬರುತ್ತೆ ನೋಡ್ರಿ ಇಲ್ಲಿ. ಟೋಟಲ್ ಆಗಿ ಏನು ಇಲ್ಲಿ ಹಾಲ್ ಇಬ್ ಟ್ರಯಾಂಗಲ್ ಕೂಡ ನಿಮಗೆ ಇಂಪಾರ್ಟೆಂಟ್ ಆಗುತ್ತಾ ನೋಡ್ಕೊಡ್ರಿ. ಈ ಕಡೆ ರೆಡ್ ಸಿಗೆ ಹೆಚ್ಚಾಗತ್ತೆ, ಇಲ್ಲಿ ಮೇಲೆ ಈಜಿಪ್ಟ್ ಐತಿ, ಈ ಕಡೆ ಸುಡಾನ್ ಐತೆ. ಹೌದಾ? ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ ಇದು. ಇನ್ನು 25ನೇ ಸಮಾಂತರ ಗಡಿ ರೇಖೆ ನೋಡ್ರಿ, ಮಾರಿಟಾನಿಯಾ ಮತ್ತು ಮಾಲಿಗಳ ಮಧ್ಯೆ ಕಂಡು ಬರುತ್ತೆ. ಮ್ಯಾಪ್ ಅಲ್ಲಿ ನೋಡ್ರಿ, ಇದೆ ನೋಡ್ರಿ ಇದು ಗಡಿ ರೇಖೆ. ಯಾವ ದೇಶ? ಮಾಲಿ ಮತ್ತು ಮಾರಿಟಾನಿಯಾ ದೇಶಗಳ ಮಧ್ಯೆ ಕಂಡು ಬರ್ತಕ್ಕಂಥ ಗಡಿ ರೇಖೆ ಯಾವುದು? 25ನೇ ಸಮಾನಾಂತರ ಗಡಿ ರೇಖೆ. ನೆಕ್ಸ್ಟ್ ಇನ್ನು 26ನೇ ಸಮಾನಾಂತರ ಗಡಿ ರೇಖೆಯನ್ನು ಮಾರಿಟಾನಿಯಾ ಮತ್ತು ವೆಸ್ಟ್ ಸಹಾರಾ ದೇಶಗಳ ಮಧ್ಯೆ ನಾವು ನೋಡ್ತೀವಿ. ಯಾವುದು? ವೆಸ್ಟ್ ಸಹಾರಾ ದೇಶಗಳ ಮಧ್ಯೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಮ್ಯಾಪ್ ಅಲ್ಲಿ ಕೂಡ ಕಾಣಿಸ್ತ ನೋಡಿ ಇಲ್ಲಿ. ಅಲ್ಲಿ ಈ ಕಡೆ ವೆಸ್ಟ್ ಸಹಾರಾ ಇದೆ, ಈ ಕಡೆ ಮಾರಿಟಾನಿಯಾ ಇದೆ. ಯಾವುದು? 26ನೇ ಸಮಾನಾಂತರ ಗಡಿರೇಖೆ, 26ನೇ ಸಮಾನಾಂತರ ಗಡಿರೇಖೆ, ಪ್ಯಾರಲಲ್ ಲೈನ್. ನೆಕ್ಸ್ಟ್ ನೋಡ್ರಿ, 31ನೇ ಸಮಾನಾಂತರ ಗಡಿ ರೇಖೆ ಇರಾನ್ ಮತ್ತು ಇರಾಕ್ ದೇಶಗಳ ಮಧ್ಯೆ ಕಂಡು ಬರುತ್ತಾ. ನೀವು ನೋಡ್ಬೋದು ಇಲ್ಲಿ, ಈ ಕಡೆ ಇರಾನ್ ನೋಡ್ತೀರಿ ಇಲ್ಲಿ, ಈ ಕಡೆ ಇರಾಕ್ ನೋಡ್ತೀರಿ. ಮೋಸ್ಟ್ ಇಂಪಾರ್ಟೆಂಟ್ ಏನು? 31st parallel line between the Iran and Iraq. Next 38ನೇ ಸಮಾನಾಂತರ ಗಡಿ ರೇಖೆ ಏನು? 38th. ನೋಡ್ಬೋದು ಅಲ್ಲಿ ಮ್ಯಾಪ್ ಅಲ್ಲಿ ಕೂಡ ಕೊಟ್ಟಿದ್ದಾರೆ ಪ್ಯಾರಲಲ್ ಲೈನ್. ಇಲ್ಲಿ ಯಾವ ದೇಶಗಳ ಮಧ್ಯೆ? ಒಂದು ದಕ್ಷಿಣ ಕೊರಿಯಾ, ಇನ್ನೊಂದು ಉತ್ತರ ಕೊರಿಯಾ. ಇಲ್ಲಿ ನೋಡ್ತಾರೆ, ಈ ಕಡೆ ಸೌತ್ ಕೊರಿಯಾ ಐತಿ ಇಲ್ಲಿ, ಮತ್ತೆ ಈ ಕಡೆ ನಾರ್ತ್ ಕೊರಿಯಾ ಇದೆ ಇಲ್ಲಿ. ಇವು ಎರಡು ಮಧ್ಯೆ ಕಂಡುಬರುವ ಗಡಿ ರೇಖೆ ಯಾವುದು? 38 ಪ್ಯಾರಲಲ್ ಗಡಿ ರೇಖೆ. ಇನ್ನು ನಾರ್ತ್ ಕೊರಿಯಾ ರಾಜಧಾನಿ ಯಾವುದು? ಪ್ಯೊಂಗ್ಯಾಂಗ್ ಇಲ್ಲಿ ನೋಡ್ತೀರಿ. ಇನ್ನು ಸೌತ್ ಕೊರಿಯಾ ರಾಜಧಾನಿ ಯಾವುದು? ಸೋಲ್ ನೋಡ್ತೀರಿ. ಇನ್ನು ನಾರ್ತ್ ಕೊರಿಯಾ ಏನ್ ಮಾಡುತ್ತಂದ್ರ ಇಲ್ಲಿ ಬಾರ್ಡರ್ ಶೇರ್ ಮಾಡುತ್ತೆ. ಯಾವ ಜೊತೆ? ಈ ಚೈನಾ ಜೊತೆ. ನೆಕ್ಸ್ಟ್ 49ನೇ ಸಮಾನಾಂತರ ರೇಖೆ ಇನ್ನು 49th parallel ಸಮಾಂತರ, ಸಾರಿ, ಪ್ಯಾರಲಲ್ ಲೈನ್ ಯಾವ ದೇಶಗಳ ಮಧ್ಯೆ? USA ಮತ್ತು ಕೆನಡಾ. ಒಂದ್ ಕಡೆ US Canada ಕಂಡು ಬರುತ್ತಾ, ಇನ್ನೊಂದ್ ಕಡೆ USA ಕಂಡು ಬರುತ್ತಾ. ಇಲ್ಲಿ ನೋಡಬಹುದು ನೀವು, ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿವರೆಗೆ ಎಂಡ್ ಆಗುತ್ತೆ ಇದು. ಯಾವ್ದಿದು? 49th.
ಪ್ಯಾರಲಲ್ ಲೈನ್ ಯಾವ ದೇಶಗಳ ಮಧ್ಯೆ ನೋಡ್ಬೋದು ನೀವು? ಕೆನಡಾ ಮತ್ತು USA. ಇನ್ನು ಕೆನಡಾದ ರಾಜಧಾನಿ ಇಲ್ಲಿ ನೋಡ್ಬೋದು ನೀವು ಒಂಟಾರಿಯೋ, ಆಮೇಲೆ ನ್ಯೂಯಾರ್ಕ್ ಸಿಟಿ ಕೂಡ ಇಲ್ಲಿ ನೀವು ನೋಡ್ಬೋದು. ಸರಿನಾ? ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ನೋಡ್ರಿ. ಇಲ್ಲಿ ಇನ್ನೊಂದು ಏನ್ ಇಂಪಾರ್ಟೆಂಟ್ ಅಂದ್ರೆ ಗಲ್ಫ್ ಆಫ್ ಸೇಂಟ್ ಲಾರೆನ್ಸ್ ಮಧ್ಯೆ ಹಾದು ಕೂಡ ಹಾದು ಹೋಗುತ್ತಿದ್ದು. ಅದು Gulf of Saint Lawrence, Saint Lawrence ಮಧ್ಯೆ ಕೂಡ ಹಾದು ಹೋಗುತ್ತಿದ್ದು. ಇದು ಕೆಲವು ಚಾನ್ಸಸ್ ಇರುತ್ತೆ, ಒಂಚೂರು ನೋಡ್ಕೊಳ್ಳಿ. ಆಮೇಲೆ ಈ ಡ್ಯೂರಾಂಡ್ ಲೈನ್ ಕೂಡ ನಾವು ನೋಡ್ಬೋದು. ಈ ಪ್ರಸ್ತುತ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನಗಳ ಮಧ್ಯೆ ನಾವು ನೋಡ್ತೀವಿ. ಇಲ್ಲಿ ನೋಡ್ಬೋದು. ಮುಂಚೆ ಏನಾಗಿತ್ತು ಅಂದ್ರೆ ಬಾರ್ಡರ್ ಇತ್ತು ನಮ್ದು ಇಲ್ಲಿ. ಯಾರ ಜೊತೆ? ಅಫ್ಘಾನಿಸ್ತಾನ ಜೊತೆ ಇಲ್ಲಿ ಬಾರ್ಡರ್ ಇತ್ತು. ಬಟ್ ಏನ್ ಲೈನ್ ಆಫ್ ಕಂಟ್ರೋಲ್ ಐತಲ್ಲ, LOC, ಈಗ ಪಾಕಿಸ್ತಾನ ಅಂಡರ್ ಹೋಗೋದ್ರಿಂದ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಮಧ್ಯೆ ಶೇರ್ ಆಗೈತಿ ಈಗ ಅದು. ಇಲ್ಲಿ ಐತಿ ನೋಡ್ರಿ, ಈ ಕಡೆ ಪಾಕಿಸ್ತಾನ ನೋಡ್ತೀರಿ, ಇನ್ನೊಂದ್ ಕಡೆ ಅಫ್ಘಾನಿಸ್ತಾನ ಇಲ್ಲಿ ನೋಡ್ತೀರಿ. ಅಫ್ಘಾನಿಸ್ತಾನ ರಾಜಧಾನಿ ಯಾವುದು? ಕಾಬೂಲ್ ಐತಿ. ಆಮೇಲೆ ಇಸ್ಲಾಮಾಬಾದ್ ಪಾಕಿಸ್ತಾನ ರಾಜಧಾನಿ ಇಲ್ಲಿ ನೋಡ್ತೀರಿ. ಇನ್ನೊಂದು ಪ್ರಮುಖ ವಿಚಾರ ಏನಂದ್ರೆ ಅಫ್ಘಾನಿಸ್ತಾನ ಯಾವ್ಯಾವ ದೇಶಗಳಿಂದ ಗಡಿ ಹಂಚುತ್ತೆ ನೋಡೋಣ. ಒಂದು ಪಾಕಿಸ್ತಾನ, ಆಮೇಲೆ ಈ ಕಡೆ ತಜಿಕಿಸ್ತಾನ ಐತಿ, ಆಮೇಲೆ ಇಲ್ಲಿ ಉಜ್ಬೇಕಿಸ್ತಾನ ಐತಿ, ಆಮೇಲೆ ತುರ್ಕ್ಮೆನಿಸ್ತಾನ, ಒಂದ್ ಕಡೆ ಇರಾನು. ಇಲ್ಲಿ ಇಂಪಾರ್ಟೆಂಟ್ ಆಗತ್ತೆ ನೋಡ್ರಿ. ಇನ್ನು ಈ ಒಂದು ಸಂದರ್ಭದಲ್ಲಿ ನಾವು ಇಲ್ಲಿ ಏನಂದ್ರ ಇರಾನ್ ನಮ್ಮ ಇರಾನ್ದಲ್ಲಿ ಭಾರತದವರು ಯಾವುದು ಚಾಬಹಾರ್ ಬಂದರನ್ನು ಕೂಡ ಮಾಡ್ತಿದ್ದಾರೆ ಇಲ್ಲಿ, ಚಾಬಹಾರ್ ಬಂದರು. ಇನ್ನು ಪಾಕಿಸ್ತಾನದಲ್ಲಿ ಅರೇಬಿಯನ್ ಸೀ ಇರ್ತಲ್ಲ, ಇಲ್ಲಿ ಗ್ವಾದರ್ ಬಂದರ್ ಮಾಡ್ತಾರೆ ಇಲ್ಲಿ, ಗ್ವಾದರ್ ಬಂದರು ಪಾಕಿಸ್ತಾನದಲ್ಲಿ. ಇದನ್ನ ಯಾರು ನಿರ್ಮಾಣ ಮಾಡ್ತಿದ್ದಾರೆ ಅಂದ್ರೆ ಚೀನಾದವ್ರು ನಿರ್ಮಾಣ ಮಾಡ್ತಿದ್ದಾರೆ. ಈ ಚಾಬಹಾರ್ ನಿರ್ಮಾಣ ಮಾಡ್ತಿದ್ದವರು ನಮ್ಮ ಇಂಡಿಯಾದವರು. ಇಷ್ಟು ಇಂಪಾರ್ಟೆಂಟ್ ಸಾಕು. ಯಾಕಂದ್ರೆ ಇರಾನ್ ಇಂದ ಏನಾಗುತ್ತೆ ಅಂದ್ರೆ ನಮ್ದು ಇಲ್ಲಿ ಅಫ್ಘಾನಿಸ್ತಾನಕ್ಕೆ ಇಲ್ಲಿದೆಲ್ಲ ಡೈರೆಕ್ಟ್ ಆಗಿ ಏನು ಮಾರ್ಕೆಟ್ ಮಾಡ್ಕೊಳ್ಳೋಕೋಸ್ಕರ ಈ ಒಂದು ಚಾಬಹಾರ್ ಬಂದರನ್ನ ನಿರ್ಮಾಣ ಮಾಡ್ತಿದ್ದವರು ಯಾರು? ಇಂಡಿಯಾದವರು. ನೆಕ್ಸ್ಟ್ ನೋಡ್ರಿ, Hindenburg line. Hindenburg line between the Poland and Germany ನೀವು ಕಾಣ್ಬೋದು ಇಲ್ಲಿ ಹಿಂಡನ್ಬರ್ಗ್ ಲೈನ್. ಆಕ್ಚುಲಿ ಇದು 1919ರಲ್ಲಿ ಇರ್ತಕ್ಕಂಥ ಒಂದು ಪ್ಯಾರಿಸ್ ಒಪ್ಪಂದದ ಪೂರ್ವಕ ನಡೀತಿತ್ತು. ಬಟ್ ಅದಾದ್ಮೇಲೆ ರದ್ದಾಗತ್ತೆ ಇದು. ಏನು ಮುಂದೆ ರದ್ದಾಗತ್ತೆ ಇದು. ಬಟ್ ಇನ್ ಕೇಸ್ ಏನಕ್ಕೆ ಅಂದ್ರೆ ಪೋಲೆಂಡ್ ಮತ್ತು ಜರ್ಮನಿ ಮಧ್ಯೆ ಕಂಡು ಬರ್ತಕ್ಕಂಥ ಲೈನ್ ಯಾವುದು? Hindenburg line. ಮುಂದಿನ ಒಂದು ಲೈನ್ ನೋಡ್ರಿ, ಮ್ಯಾಕ್ ಮೋಹನ್ ಲೈನ್ ನೀವು ನೋಡ್ತೀರಿ ಇಲ್ಲಿ. ಮ್ಯಾಕ್ ಮೋಹನ್ ಲೈನ್, ಮ್ಯಾಕ್ ಮೋಹನ್ ಲೈನ್ ಎಲ್ಲಿ ಇದು? ಚೀನಾ ಮತ್ತು ಭಾರತ, ಸರಿನಾ? ಎಲ್ಲಿ ಕಂಡು ಬರ್ತಿದ್ದು? ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಅರುಣಾಚಲ ಪ್ರದೇಶ ಸುತ್ತಮುತ್ತ ಕಂಡು ಬರುತ್ತೆ ನೋಡಿ ಇಲ್ಲಿ. ಅರುಣಾಚಲ ಪ್ರದೇಶ, ಅರುಣಾಚಲ ಪ್ರದೇಶ, ಅರುಣಾಚಲ ಪ್ರದೇಶದಲ್ಲಿ ಕಂಡು ಬರುತ್ತೆ ಯಾವುದು? ಮ್ಯಾಕ್ ಮೋಹನ್ ಲೈನ್ ಡಿಸ್ಪ್ಯೂಟ್ ಬಾರ್ಡರ್, ಸರಿನಾ? ಇಷ್ಟು ಇಂಪಾರ್ಟೆಂಟ್ ನಮಗೆ ಇಲ್ಲಿ ಚೀನಾ ಜೊತೆ.
ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಮ್ಯಾಜಿನಾಟ್ ಲೈನ್. ಮ್ಯಾಜಿನಾಟ್ ಲೈನ್ ಅಲ್ಲಿ ಜರ್ಮನಿ ಮತ್ತು ಫ್ರಾನ್ಸ್ ಇಲ್ಲಿ ಕಂಡು ಬರ್ತಕ್ಕಂಥ ಈ ಗಡಿ ರೇಖೆ ನೋಡ್ತೀವಿ, ಕೆಂಪು ಲೈನ್ ಅಲ್ಲಿ ಕೊಟ್ಟಿದ್ದಾರೆ. ಇದು ಮ್ಯಾಜಿಲಾಟ್ ಲೈನ್. ಯಾವುದು? ಮ್ಯಾಜಿನಾಟ್ ಲೈನ್ ಯಾವ ದೇಶಗಳ ಮಧ್ಯೆ? ಜರ್ಮನಿ ಮತ್ತು ಫ್ರಾನ್ಸ್. ಇಷ್ಟು ಸಾಕು ನಮಗೆ. ಇನ್ನು ಇನ್ನೊಂದಿದೆ ನೋಡ್ರಿ, ಮ್ಯಾನರ್ ಹೈಮ್ ಲೈನ್ ಕಂಡು ಬರುತ್ತೆ ನೋಡ್ರಿ ಇಲ್ಲಿ. ಮ್ಯಾನರ್ ಹೈಮ್ ಲೈನ್ ಯಾವ ದೇಶಗಳ ಮಧ್ಯೆ ಅಂದ್ರೆ ಒಂದು ಫಿನ್ಲ್ಯಾಂಡ್, ಇನ್ನೊಂದು Soviet Union. But at present ಏನಂದ್ರೆ ಇದು ರಷ್ಯಾ. ರಷ್ಯಾ ಮತ್ತು ಫಿನ್ಲ್ಯಾಂಡ್ಗಳ ಮಧ್ಯೆ ಕಂಡು ಬರುತ್ತೆ ಯಾವುದು? ಮ್ಯಾನರ್ ಹೈಮ್ ಲೈನ್. ಎಲ್ಲಿಂದ? ಗಲ್ಫ್ ಆಫ್ ಫಿನ್ಲ್ಯಾಂಡ್ ಇಂದ ಸ್ಟಾರ್ಟ್ ಆಗಿ ಈ ಕಡೆ ಟೈಫೇಲ್ ಅಂತ ಒಂದು ಪ್ರದೇಶ ಬರ್ತಾ ಇಲ್ಲಿವರೆಗೆ ಹಂಚ್ಕೊಂಡಿತ್ತು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ, ಇದು ರೆಡ್ ಲೈನ್ ಏನಿದೆಯಲ್ಲ ಇದೆ, ಅದು ಮ್ಯಾನರ್ಹೈಮ್ ಲೈನ್. ಇಂಪಾರ್ಟೆಂಟ್ ಆಗುತ್ತೆ ನೋಡ್ರಿ. ಫಿನ್ಲ್ಯಾಂಡ್ ಮತ್ತು ಇದು ರಷ್ಯಾಗಳ ಮಧ್ಯೆ ಕಂಡು ಬರ್ತಕ್ಕಂಥ ಪ್ರಮುಖ ಲೈನ್ ಯಾವುದು? ಮ್ಯಾನರ್ಹೈಮ್ ಲೈನ್. ನೆಕ್ಸ್ಟ್ ಇನ್ನು ಓಡರ್ನಿಸ್ ಲೈನ್ ನೋಡ್ತೀರಿ ನೋಡ್ರಿ ಇಲ್ಲಿ. ಇದು ಯಾವ ದೇಶಗಳ ಮಧ್ಯೆ ಐತಿ? ಪೋಲೆಂಡ್ ಮತ್ತು ಜರ್ಮನಿಗಳ ಮಧ್ಯೆ ಕಂಡು ಬರ್ತಿದ್ದು. ಅದು ಪೋಲೆಂಡ್ ಮತ್ತು ಜರ್ಮನಿಗಳ ಮಧ್ಯೆ ಕೂಡ ಕಂಡು ಬರ್ತಕ್ಕಂಥ ವಿಚಾರಗಳನ್ನ ಇಲ್ಲಿ ಮ್ಯಾಪ್ ಅಲ್ಲಿ ನೋಡಬಹುದು. ಇಲ್ಲಿ ಒಂದ್ ಕಡೆ ಏನಾಯ್ತು ಪೋಲೆಂಡ್ ನೋಡ್ತೀರಿ, ಇನ್ನೊಂದ್ ಕಡೆ ಜರ್ಮನಿಯನ್ನು ನೋಡ್ತೀರಿ. ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ನೋಡ್ರಿ, ಇದು ಬಹಳ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಎರಡನೇ ಮಹಾಯುದ್ಧ ನಡೆಯುತ್ತಲ್ಲ, ಅಂತ ಸಂದರ್ಭದಲ್ಲಿ ಈ ಓಡರ್ನಿಸ್ ಲೈನ್ ಕೂಡ ನಾವು ಇಲ್ಲಿ ಪ್ರಮುಖವಾದ ಪಾತ್ರವನ್ನ ವಹಿಸ್ತಾ ಇರ್ತೈತಿ ಇದು. ಇನ್ನು ರ್ಯಾಡ್ಕ್ಲಿಫ್ ಲೈನ್ ಕೂಡ ನೋಡಬಹುದು. ರ್ಯಾಡ್ಕ್ಲಿಫ್ ಲೈನ್ ಎಲ್ಲಿ ಕಂಡು ಬರ್ತದೆ? ಭಾರತ ಮತ್ತು ಪಾಕಿಸ್ತಾನ. ಅಂದ್ರೆ 1947ರ ಸಂದರ್ಭದಲ್ಲಿ ಬ್ರಿಟಿಷ್ ಇಂಡಿಯನ್ ಎಂಪೈರ್ ಈ ಒಂದು ಲೈನ್ ಅನ್ನು ಎಳಿತಾರ. ಈ ಕಡೆ ಏನು ಪೂರ್ವ ಪಾಕಿಸ್ತಾನದ ಕಡೆ, ಪೂರ್ವ ಪಾಕಿಸ್ತಾನ ಕಡೆ ನೀವು ನೋಡ್ಬೋದು. ಇಲ್ಲಿಂದ ಕಂಡು ಬರುತ್ತೆ ನೋಡ್ರಿ. ವಿಶೇಷವಾಗಿ ಈ ಎಲ್ಲಿಂದ ಅಂದ್ರೆ ಕಾಶ್ಮೀರದಿಂದ ಈ ಗುಜರಾತ್ ವರೆಗೆ ಕಂಡು ಬರ್ತಿಲ್ಲ ಹೆಚ್ಚು ಕಡಿಮೆ. ಆಮೇಲೆ ಈ ಕಡೆ ಪೂರ್ವ ಬಂಗಾಳದಲ್ಲಿ ಇಲ್ಲಿ ಅಲ್ಲಿ ನೋಡ್ಬೋದು ನೀವು. ಇಲ್ಲಿ ಏನೋ ಬಾಂಗ್ಲಾದೇಶ ಇತ್ತು ಅಟ್ ಪ್ರೆಸೆಂಟ್, ಅಲ್ಲಿ ಪಶ್ಚಿಮ ಪಾಕಿಸ್ತಾನ ಇತ್ತು ಆ ಸಂದರ್ಭದಲ್ಲಿ. ಇದು ಪಶ್ಚಿಮ ಪಾಕಿಸ್ತಾನ, ಸರಿನಾ? ಇದು ಬಟ್ 1971ರಲ್ಲಿ ಇದನ್ನ ಸಪರೇಟ್ ರಾಷ್ಟ್ರ ಆಗುತ್ತೆ. ಯಾವುದು? ಈಸ್ಟ್ ಪಾಕಿಸ್ತಾನ, ಬಾಂಗ್ಲಾದೇಶ ಅಂತೇಳಿ. ಬಟ್ ನಮಗೆ ರೆಡ್ ಕ್ಲಿಫ್ ಪಾರ್ಟಿಷನ್ ಲೈನ್ ಯಾವಾಗ ಕಂಡು ಬರುತ್ತೆ ಅಂದ್ರೆ ಎಲ್ದಿರೋದು 1947ರಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಸಂದರ್ಭದಲ್ಲಿ. ನೆಕ್ಸ್ಟ್ ಸಿಗ್ ಫ್ರೈಡ್ ಲೈನ್ ನೋಡ್ತೀರಿ ನೀವು. ಇದು ಫ್ರಾನ್ಸ್ ಮತ್ತು ಜರ್ಮನಿ ಮತ್ತು ಬೆಲ್ಜಿಯಂಗಳ ಮಧ್ಯೆ ಕಂಡು ಬರುತ್ತಾ. ಇಲ್ಲಿ ಗ್ರೀನ್ ಲೈನ್ ಇದೆ ನೋಡಿ, ಇದು ಗ್ರೀನ್ ಲೈನ್ ಎಲ್ಲಿ ಕಂಡು ಬರುತ್ತಾ? ಇದು ಮ್ಯಾಜಿನಾಟ್ ಲೈನ್. ಇದು ಯಾವ ದೇಶಗಳ ಮಧ್ಯೆ ಐತಿ ಮ್ಯಾಜಿನಾಟ್ ಲೈನ್? ಮ್ಯಾಜಿನಾಟ್ ನೋಡ್ರಿ, ಮ್ಯಾಜಿನಾಟ್ ಲೈನ್ ನಿಮ್ಗೆ ಅವಾಗಲೂ ಕೂಡ ಹೇಳಿದೆ ನಾನು. ಇದು ಫ್ರಾನ್ಸ್ ಮತ್ತು ಜರ್ಮನಿಗೆ ಕಂಡು ಬರುತ್ತೆ. ಬಟ್ ಈ ಸಿಗ್ ಫ್ರೈಡ್ ಲೈನ್ ಏನೈತಲ್ಲ, ಈ ರೆಡ್ ಲೈನ್ ಎಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಸಿಂಬಾಲ್ ಅಲ್ಲಿ ತೋರಿಸಿದಾರೆ ನೋಡ್ರಿ. ಬೆಲ್ಜಿಯಂ, ಜರ್ಮನಿ ಮತ್ತೆ ಫ್ರಾನ್ಸ್ಗಳ ಮಧ್ಯೆ ಕೂಡ ಹಂಚಿಕೊಳ್ಳುತ್ತಿದ್ದವು. ಸೊ ಹೀಗಾಗಿ ನಾವೇನ್ ಹೇಳ್ತೀವಿ ಅಂದ್ರೆ ಇದನ್ನ ಒಂದು ಫ್ರಾನ್ಸು, ಜರ್ಮನಿ ಪ್ಲಸ್ ಬೆಲ್ಜಿಯಂ ನೋಡ್ಬೋದು ನಾವಿಲ್ಲಿ.
ಇನ್ನು ಬ್ಲೂ ಲೈನ್ ನೋಡ್ತೀರಿ, ಇಲ್ಲಿ ಲೆಬನಾನ್ ಮತ್ತು ಇಸ್ರೇಲ್ಗಳ ಮಧ್ಯೆ ಕಂಡು ಬರುತ್ತಾ. ಇಲ್ಲಿ ಲೆಬನಾನ್ ಇದೆ, ಈ ಕಡೆ ಏನಂತೂ ಇಸ್ರೇಲ್ ಇದೆ. ನೀವು ನೋಡ್ಬೋದು, ಇದೇ ಲೈನ್ ಅನ್ನು ನಾವು ಏನಂತೀವಿ ಅಂದ್ರ ಬ್ಲೂ ಲೈನ್ ಅಂತ ಕೂಡ ಕರಿತೀವಿ ಇದನ್ನ. ಇದನ್ನ ಏನಂತೀವಿ? ಬ್ಲೂ ಲೈನ್ ಅಂತ ಕರಿತೀವಿ. ಯಾಕಂದ್ರೆ ಅಟ್ ಪ್ರೆಸೆಂಟ್ ಏನೈತೆ ಅಂದ್ರ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ವಾರ್ ನಡೆದೈತಿ. ಇದಕ್ಕೋಸ್ಕರ ಇಲ್ಲಂತ ಲೆಬನಾನು, ಸಿರಿಯಾ, ಇಲ್ಲಿ ಒಂದ್ ಕಡೆ ಸಿರಿಯಾ ಇದೆ, ಇನ್ನೊಂದ್ ಕಡೆ ಲೆಬನಾನ್ ಇದೆ. ಇವೆಲ್ಲವೂ ಕೂಡ ಈ ಪ್ಯಾಲೆಸ್ಟೈನ್ಗೆ ಸಪೋರ್ಟ್ ಮಾಡಿರ್ತಕ್ಕಂಥ ವಿಚಾರಗಳು ನಿಮ್ಗೆ ಗೊತ್ತಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ನೀಲಿ ಲೈನ್ ಅನ್ನ ಕೇಳೋ ಚಾನ್ಸಸ್ ಐತಿ, ನೆನಪಿಟ್ಕೊಳ್ರಿ. ಇಲ್ಲಿ ಮ್ಯಾಪ್ ಅಲ್ಲಿ ಕೂಡ ನೋಡ್ಬೋದು ನೀವು, ಗೋಲನ್ ಹೈಟ್ಸ್ ಡಿಸ್ಪ್ಯೂಟ್ ಕಂಡು ಬರ್ತಿದ್ದು. ಇದು ಯಾವ ದೇಶಗಳ ಮಧ್ಯೆ ಐತಿ? ಸಿರಿಯಾ ಮತ್ತು ಇಸ್ರೇಲ್ಗಳ ಮಧ್ಯೆ ಕಂಡು ಬರ್ತಿದ್ದು. ಹೌದು, ಸಿರಿಯಾಲ್ ಮತ್ತು ಇಸ್ರೇಲ್ಗಳ ಮಧ್ಯೆ, ಸರಿನಾ? ಇದೊಂದು ಐತಿ ನೋಡ್ರಿ ಇಲ್ಲಿ, ಶಬಾ ಫಾರ್ಮ್ಸ್ ಡಿಸ್ಪ್ಯೂಟ್ ಕೂಡ ಕಂಡು ಬರ್ತಿಲ್ಲಿ. ಒಂದು ಗಜಾರ್ ಡಿಸ್ಪ್ಯೂಟ್ಸ್ ಕೂಡ ಕಂಡು ಬರ್ತಿಲ್ಲಿ. ಇಷ್ಟೆಲ್ಲ ಡಿಸ್ಪ್ಯೂಟ್ಗಳದಾವ, ಒಂಚೂರ ಆ ಕಡೆ ಗಮನ ಹರಿಸಿ. ನೆಕ್ಸ್ಟ್ ಕೊನೆಯದಾಗಿ ನೋಡ್ಬೇಕಾದ್ರೆ ನಾವು ಗ್ರೀನ್ ಲೈನ್ ಅಥವಾ ಅಟಿಲಾ ಲೈನ್, UN buffer zone ಕೂಡ ನಾವು ನೋಡ್ತೀವಿ ಇಲ್ಲಿ. ಇದ್ಯಾವ ದೇಶಗಳ ಮಧ್ಯೆ ಕಂಡು ಬರುತ್ತೆ ಅಂದ್ರೆ ರಿಪಬ್ಲಿಕ್ ಆಫ್ ಸೈಪ್ರಸ್ ಮತ್ತು ಟರ್ಕಿಶ್ ಸೈಪ್ರಸ್ ಗಳ ಮಧ್ಯೆ ಈ ಒಂದು ವಿವಾದನ ನೋಡ್ತೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಗ್ರೀನ್ ಲೈನ್ ಏನ್ ಕೊಟ್ಟಾರ ಅವರು? United Nation administered buffer zone ಅಂತ ಹೇಳ್ತೀವಿ. ಇಲ್ಲಿ ಕೊಟ್ಟಾರ ನೋಡಿ, ಇದು ಯುನೈಟೆಡ್ ನೇಷನ್ ಬಫರ್ ಝೋನ್ ಇದು, UNO buffer zone ಇದು. ಯಾವುದು? ಗ್ರೀನ್ ಕಲರ್ ಇಲ್ಲಿ ಕೂಡ ಐತೆ ನೋಡಿ ಇದು. ಇದೆಲ್ಲ ಏನಂದ್ರೆ ಬಫರ್ ಝೋನ್ ಇದು, UNO buffer zone ಇದು, ಬಫರ್ ಝೋನ್, ಸರಿನಾ? ಇನ್ನು ಈ ಒಂದು ಪರ್ಪಲ್ ಕಲರ್ ಕೊಟ್ಟಾರ ನೋಡ್ರಿ, United Kingdom sovereign base area ಅಂದ್ರೆ ಯುನೈಟೆಡ್ ಅಂದ್ರೆ ಬ್ರಿಟನ್, UK. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಈ ಏರಿಯಾ ಯಾರು ಸಂಬಂಧಪಡುತ್ತ ಅಂದ್ರೆ ಅದು UK ದವ್ರಿಗೆ ಸಂಬಂಧಪಡುತ್ತ. ಇಷ್ಟು ಕೆಲವು ವಿಚಾರಗಳನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕಮಿಂಗ್ ಡೇಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಮತ್ತೊಂದು ವಿಚಾರಗಳೊಂದಿಗೆ ಪ್ರಮುಖವಾದ ಅಂದ್ರೆ KAS exam oriented, ಏನು KAS exam oriented ಒಂದು ಮತ್ತೊಂದು ಪ್ರಮುಖವಾದ ಅಂತಾರಾಷ್ಟ್ರೀಯ ಮಟ್ಟದ ಸಂಘಟನೆಗಳಾಗಲಿ ಬೇರೆ ಒಂದು ವಿಚಾರಗಳನ್ನ ನಿಮ್ಮನ್ನು ತೆಗೆದುಕೊಂಡು ಬರ್ತೀನಿ. ನಿಮ್ಮೆಲ್ಲರೂ ಕೂಡ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.